ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತೀರಾ VR talks. ಇವತ್ತಿನ ವಿಷಯ ಬಂದು ಏನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಬಿಗ್ ಆದ ಅಪ್ಡೇಟ್ ಸಿಕ್ಕಿದೆ ಹಾಗೂ ಶನಿವಾರ ಎಪಿಸೋಡ್ನ ಪೂರ್ತಿ ವಿವರ ಇಲ್ಲಿದೆ ವೀಕ್ಷಕರೇ. ನೀವು ತಲೆನೇ ಕೆಡ್ಸ್ಕೊಬಿಡಿ, ಶನಿವಾರ ಎಪಿಸೋಡ್ ನೋಡಲಿಲ್ಲ ಅಂದರೆ ನಿಮ್ಗೆ ಅದ್ರ ಬಗ್ಗೆ ಕೀ ಪಾಯಿಂಟ್ಸ್ ಎಲ್ಲ ಇಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ, ನಿಮಗೆ ಸ್ಯಾಟರ್ಡೆ ಎಪಿಸೋಡ್ ಮುಂಚೆನೆ. ಸೊ ಅದಕ್ಕಿಂತ ಮುಂಚೆ ಎಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಸೊ ವೀಕ್ಷಕರೇ, ಮೊದಲನೇದಾಗಿ ನಾವು ಲೈಕ್ ಪ್ರೊಮೋ ಬಗ್ಗೆ ಮಾತಾಡೋದ, ಅದರ ನಂತರ ಏನೆಲ್ಲ ಆಗುತ್ತೆ ಅಂತ ನಿಮಗೆ ಶನಿವಾರ ಎಪಿಸೋಡಲ್ಲಿ ಏನಾಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ಪ್ರೊಮೋದಲ್ಲಿ ಏನೇ ಬಿಟ್ಟಿದ್ರೆ ಅದೇ ಆಗೋದು ಅಂತ ಅನ್ಕೊಂಡಿದ್ದೀನಿ, ಬಟ್ ನೋಡೋಣ ಏನಿರುತ್ತೆ ಅಂತ. ಸೊ ಮೊದಲನೇದಾಗಿ ಒಂದು ಬೆಳಗ್ಗೆ ಒಂದು ಪ್ರೋಮೋ ಬಿಟ್ಟಿದ್ರು, ಅದನ್ನು ನಾನು ತಿಳಿಸ್ಕೊಡೋಕ್ಕಾಗಿಲ್ಲ ವೀಕ್ಷಕರೇ. ಬೆಳಗ್ಗೆ ಒಂದು ಬಿಗ್ಗೆಸ್ಟ್ ಅಪ್ಡೇಟ್ ಸಿಕ್ಕಿತ್ತು ನಮಗೆ, ಯಾರು ಕಳಪೆ ಉತ್ತಮ ಹಾಗೂ ಕಿಚ್ಚನ ಚಪ್ಪಾಳೆ ಯಾರು ಸಿಕ್ಕಿದೆ ಅದ್ರ ಬಗ್ಗೆ ಎಲ್ಲ ಅಪ್ಡೇಟ್ ಸಿಕ್ಕಿದ್ದು. ಬಟ್ ಸ್ವಲ್ಪ ಏನೋ ಕಾರಣದಿಂದ ಲೈಕ್ ತಿಳ್ಸ್ಕೊಳಕ್ಕಾಗಿರಲಿಲ್ಲ ವೀಕ್ಷಕರೇ, ಸಾರಿ ಅಂತ ಕೇಳ್ತೀನಿ. ಇಲ್ಲ ಬೆಳಗ್ಗೆನೇ ಸಿಗ್ತಾಯಿತ್ತು ನಿಮಗೆ ಅಪ್ಡೇಟು ಯಾಕೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ ಅಂತ. ಸೊ ನಮ್ಗೆ ಆಲ್ರೆಡಿ ಗೊತ್ತಾಗಿತ್ತು. ಸೊ ಇವಾಗ ಯಾರು ಎಲಿಮಿನೇಟ್ ಆಗಿದ್ದಾರೆ ಅದ್ರ ಬಗ್ಗೆನೂ ಸಹ ನಮಗೆ ಗೊತ್ತಾಗಿದೆ. ಸೊ ಯಾರು ಎಲಿಮಿನೇಟ್ ಆಗಿದ್ದಾರೆ ಅಂತ ತಿಳ್ಕೊಬೇಕಂದ್ರೆ ನೀವು ಎಲಿಮಿನೇಟೆಡ್ ಅಂತ ಕಮೆಂಟ್ ಮಾಡಿದ್ರೆ ಸಾಕು, ಇಲ್ಲ ನಿಮಗೆ ನಾನು ಲೈಕ್ ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ಎಲಿಮಿನೇಟೆಡ್ ಅಂತ ಕಮೆಂಟ್ ಮಾಡಿ. ಸೊ ಎಷ್ಟು ಜನ ಕಮೆಂಟ್ ಮಾಡ್ತೀರಾ ಅಷ್ಟ್ರ ಮೇಲೆ ಎಷ್ಟು ಜಾಸ್ತಿ ಡಿಮ್ಯಾಂಡ್ ಇರುತ್ತೆ ಅದ್ರ ಮೇಲೆ ತಿಳಿಸ್ಕೊಡ್ತೀನಿ. ಇಲ್ಲ ಅಂದರೂ ಸಹ ವಿಡಿಯೋ ಮಾಡಿ ಹಾಕ್ತೀನಿ, ತಲೆ ಕೆಡ್ಸ್ಕೊಬೇಡಿ. ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ಇವತ್ತೊಳಗಡೆ ನಿಮಗೆ ತಿಳಿಸ್ಕೊಡ್ತೀನಿ, ಇಲ್ಲ ನಾಳೆ ಬರುವಂಥ ವೀಡಿಯೋಸ್ಗಳಲ್ಲಿ ಸಹ ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ಮೊದಲನೇದಾಗಿ ಏನಪ್ಪ ವಿಷಯ ಆಗಿರುತ್ತೆ ಅಂದರೆ, ಟಾಪಿಕ್ ಏನಪ್ಪ ಅಂದರೆ ಅದು ಲೈಕ್ ರಕ್ಷಿತ್ ಅವರಿಂದರೆ ರಾಶಿಕ್ ಅವರು ಗಿಲ್ಲಿ ಅವ್ರ ಜೊತೆ, ಯಾರು ಗಿಲ್ಲಿ ಅವ್ರ ಜೊತೆ ಮಾತಾಡ್ಬೋದು, ಬರೀ ರಕ್ಷಿತ್ ಅವರೇ ಸೀಮಿತವಾಗಿರಬೇಕು, ರಕ್ಷಿತ್ ಅವರೇ ಮಾತಾಡಬೇಕು ಅಂತ ಅವರ ಟೀಮ್ ಬ್ಯಾಗ್ಗಳೇನಿದೆ ಅದೆಲ್ಲ ಸೈಡ್ ಹಾಕೋದು. ಸೊ ಅದೊಂದು ಮ್ಯಾಟ್ರನ್ನ ತಗೋತಾರೆ ಕಿಚ್ಚ ಸುದೀಪ್ ಅವರು ಅಂತ ಹೇಳ್ಬೋದು. ಸೊ ಏನಪ್ಪ ಹೇಳ್ತಾರೆ ಅನ್ನೋದಾದ್ರೆ, ಕಿಚ್ಚ ಸುದೀಪ್ ಅವರು ಡೈರೆಕ್ಟ್ ಆಗಿ ಹೇಳ್ತಾರೆ ರಕ್ಷಿತ್ ಅವ್ರಿಗೆ. ಏನಪ್ಪ ಹೇಳ್ತಾರೆ ಅಂದ್ರೆ, ರಘು ಹಾಗೂ ಗಿಲ್ಲಿ ಯಾರ ಜೊತೆನಾರು ಲೈಕ್ ಒಂದಾದ್ರೆ ನಿಮ್ಗೆ ಅದು ಆಗಲ್ಲ, ಅವ್ರ ಜೊತೆ ಲೈಕ್ ಕ್ಲೋಸ್ ಆದ್ರೆ ನಿಮ್ಗೆ ಅದು ಆಗಲ್ಲ ಅಂತ ಡೈರೆಕ್ಟ್ ಆಗಿ ಹೇಳ್ತಾರೆ ವೀಕ್ಷಕರೇ. ಅದರ ನಂತರ ವೀಕ್ಷಕರೇ ಇನ್ನೊಂದು ಸಹ ಹೇಳ್ತಾರೆ. ಏನಪ್ಪ ಹೇಳ್ತಾರೆ ಕಿಚ್ಚ ಸುದೀಪ್ ಅವರು ಅಂದ್ರೆ, ಬೇರೆಯವ್ರ ಜೊತೆ ಸಂಬಂಧ ಇಟ್ಕೊಂಡು ಮನೆ ನರ್ಕ ಆಗ್ತಾ ಇದೆ ಅಂದ್ರೆ 2 ಪಾಯಿಂಟ್ಸ್ ಇದೆ. ಏನಪ್ಪ ಹೇಳ್ತಾರೆ ಅಂದ್ರೆ, ಈ ಸಂಬಂಧನೂ ಶಾಶ್ವತವಲ್ಲ, ಇದು ಯಾರ ಅಪ್ಪನ ಮನೆನೂ ಅಲ್ಲ ಅಂತ ಜೋರಾಗಿ ಲೈಕ್ ಗರಂ ಆಗಿ ಹೇಳ್ತಾರೆ ಅಂತ ಹೇಳ್ಬೋದು ಅದು ರಕ್ಷಿತ್ ಅವ್ರಿಗೆ ವೀಕ್ಷಕರೇ. ಸೊ ವೀಕ್ಷಕರು ಇನ್ನೊಂದು ಸಹ ಹೇಳ್ತಾರೆ. ಏನಪ್ಪ ಹೇಳ್ತಾರೆ ಅಂದ್ರೆ, ಅದು ರಕ್ಷಿತ್ ಅವ್ರಿಗೆ ಕ್ವಶನ್ ಕೇಳ್ತಾರೆ, ನಿಮ್ಮ 3 ಜನದಲ್ಲಿ ಗಿಲ್ಲಿ, ರಘು ಹಾಗೂ ನಿಮ್ಮ ಜನದಲ್ಲಿ ಯಾರು ಗೆಲ್ಬೇಕು, ಫಸ್ಟ್ ಬರಬೇಕು ಅನ್ನೋದಾದ್ರೆ, ಆಗ ರಕ್ಷಿತ್ ಅವ್ರು ಹೇಳ್ತಾರೆ ನಾನು ಬರಬೇಕು ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಕಿಚ್ಚ ಸುದೀಪ್ ಅವರು ಚಪ್ಪಾಳೆನ ತಟ್ತಾರೆ ಅಂತ ಹೇಳ್ಬೋದು. ಅದರ ನಂತರ ಚಪ್ಪಾಳೆ ತಟ್ಟಿದ ನಂತರ ಏನಪ್ಪ ಹೇಳ್ತಾರೆ ಅಂದ್ರೆ, ಎಲ್ಲರೂ ಅಕ್ಕ ತಂಗಿ ಅಣ್ಣ ಅಂತ ಸಂಬಂಧ ಕಟ್ಕೊಂಡಿದ್ದೀರಲ್ವಾ, ಇವಾಗ ನೋಡಿ ಬಾಗ್ಲು ಓಪನ್ ಆಗುತ್ತೆ, ಎಲ್ಲರೂ ಬೇರೆ ಬೇರೆ ಕಡೆ ಹೋಗ್ತೀರಾ, ಎಲ್ಲರೂ ಎಲಿಮಿನೇಟ್ ಆಗಿ ಹೋಗ್ತೀರಾ ಅಂತ ಕಿಚ್ಚ ಸುದೀಪ್ ಅವರು ಗರಂ ಆಗಿ ಲೈಕ್ ರಕ್ಷಿತ್ ಅವ್ರಿಗೆ ವಾರ್ನಿಂಗ್ ಕೊಡ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ನಿಮ್ಮ ಪ್ರಕಾರ ಏನನ್ಸುತ್ತೆ ಈ ಪ್ರೋಮೋ ನೋಡಿ ಹಾಗೂ ಲೈಕ್ ಕಿಚ್ಚ ಸುದೀಪ್ ಅವರು ಲೈಕ್ ರಕ್ಷಿತ್ ಅವ್ರ ಮೇಲೆ ಬೈದಿದ್ದು ಸರಿನಾ ತಪ್ಪಾ ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ವೀಕ್ಷಕರೇ, ಇನ್ನು ನೆಕ್ಸ್ಟ್ ವಿಚಾರಕ್ಕೆ ಬಂದರೆ ಏನಪ್ಪಾ ಅಂದರೆ, ಅದು ಇನ್ನೊಂದು ಪ್ರೊಮೋ ಬಿಟ್ಟಿದ್ದಾರೆ ಬಿಗ್ ಬಾಸ್ ಅವರು, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ, ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ, ತಲೆ ಕೆಡ್ಸ್ಕೊಬೇಡಿ. ಸೊ ಮೊದಲನೇದಾಗಿ ಏನಪ್ಪ ಅಂದರೆ ಅದು ಲೈಕ್ ಕಿಚ್ಚನ ಚಪ್ಪಾಳೆ. ಸೊ ಆ ಇಂಟೆನ್ಷನ್ ಇಟ್ಕೊಂಡು ಈ ವಿಡಿಯೋ ಮಾಡಿರೋದು, ಲೈಕ್ ಅಂದರೆ ಈ ಪ್ರೊಮೋ ಮಾಡಿರೋದು ವೀಕ್ಷಕರೇ. ಸೊ ಕಿಚ್ಚನ ಚಪ್ಪಾಳೆ ಯಾರಿಗೆ ಎಕ್ಸ್ಪೆಕ್ಟೆಡ್ ಇತ್ತು, ಯಾರಿಗೆ ಹೋಗಬೇಕಾಗಿತ್ತು ಕಿಚ್ಚನ ಚಪ್ಪಾಳೆ, ಅದ್ರ ಬಗ್ಗೆ ಕಮೆಂಟ್ ಮಾಡಿ. ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತಲೂ ಕಮೆಂಟ್ ಮಾಡಿ, ಅದಂತೂ ಮರಿಲೇಬೇಡಿ. ಹಾಗೂ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗಬೇಕಾಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ ವೀಕ್ಷಕರೇ. ಎಷ್ಟು ಜನ ಕಮೆಂಟ್ ಮಾಡ್ತೀರಾ ನೋಡೋಣ. ಸೊ ಎಲಿಮಿನೇಟೆಡ್ ಬಗ್ಗೆ ವಿಡಿಯೋ ಬೇಕಂದರೆ ಎಲಿಮಿನೇಟೆಡ್ ಅಂತ ಕಮೆಂಟ್ ಮಾಡಿ. ಸೊ ಅದಂತೂ ಪಕ್ಕ ವಿಡಿಯೋ ಹಾಕೇ ಹಾಕ್ತೀನಿ, ನೆಕ್ಸ್ಟ್ ವಿಡಿಯೋ ಅದ್ರ ಬಗ್ಗೆನೇ ಆಗಿರುತ್ತೆ, ತಲೆ ಕೆಡ್ಸ್ಕೊಬಿಡಿ. ಸೊ ಇನ್ನು ನೆಕ್ಸ್ಟು ಪ್ರೊಮೋ ಬಿಟ್ಟಿದ್ದಾರೆ, ಲೈಕ್ ಮಧ್ಯಾಹ್ನ ಬಿಟ್ಟಿದ್ದಾರೆ, ಬಟ್ ಅದು ಸಹ ಅಪ್ಡೇಟ್ ಕೊಡೋಕ್ಕಾಗಲಿಲ್ಲ ವೀಕ್ಷಕರೇ ಕೆಲವು ಕಾರಣದಿಂದ. ಸೊ ಇವಾಗ ನಿಮಗೆ ಪೂರ್ತಿ ವಿವರನ ತಿಳಿಸ್ಕೊಡ್ತಿದ್ದೀನಿ, ಸಂಡೇ ಎಪಿಸೋಡಲ್ಲಿ ಇಷ್ಟೆಲ್ಲ ಆಗುತ್ತೆ ಅಂತ, ಯಾರು ಮೊದಲನೇದಾಗಿ ಸೇವ್ ಆಗ್ತಾರೆ ಅಂತ ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸೊ ಎರಡನೇ ಪ್ರೊಮೋ ಉದ್ದೇಶ ಅದು ಕಿಚ್ಚನ ಚಪ್ಪಾಳೆ ನಿಮ್ಗೆ ಹಾಗೆ ಹೇಳ್ದಂಗೆ. ಸೊ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಕ್ಕಿದೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು, ಇಬ್ರಿಗೆ ಸಿಕ್ಕಿದೆ ವೀಕ್ಷಕರೇ. ಅದು ಧ್ರುವಂತ್ ಹಾಗೂ ಅಶ್ವಿನಿ ಅವ್ರಿಗೆ ಈ ವಾರದ ಕೊನೆಯ ಕಿಚ್ಚನ ಚಪ್ಪಾಳೆ, ಸೀಸನ್ 12ರ ಕೊನೆಯ ಕಿಚ್ಚನ ಚಪ್ಪಾಳೆ. ಸೊ ಅವರಿಬ್ಬರಿಗೆ ಸಿಕ್ಕಿದೆ ಅಂತ ಹೇಳ್ಬೋದು. ಇನ್ನು ಮುಂದಿನ ವಾರ ನಿಮ್ಗೆ ಗೊತ್ತಿರ್ಬೋದು ಗ್ರ್ಯಾಂಡ್ ಫಿನಾಲೆ ನಡೀತಾ ಇದೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಗ್ರ್ಯಾಂಡ್ ಫಿನಾಲೆ ಏನಾಗುತ್ತೆ ಅಂತ, ಯಾರು ವಿನ್ನರ್ ಆಗ್ತಾರೆ ಅಂತ ನಿಮಗೆ ಫಾಸ್ಟೆಸ್ಟ್ ಅಪ್ಡೇಟ್ ಬೇಕಾದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ನಿಮಗಂತೂ ಪಕ್ಕ ಇಲ್ಲೇ ಸಿಗೋದು ಅಪ್ಡೇಟು, ಇನ್ನು ಯಾವ ಚಾನಲ್ ಹೇಳಲ್ಲ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಈ ಮಾತು ಹೇಳ್ತಾ ಇದ್ದೀನಿ ನೋಡಿ, ಯಾರು ವಿನ್ನರ್ ಅಂತ ನಿಮಗೆ ಮೊದಲನೇದಾಗೆ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ನೋಟಿಫಿಕೇಷನ್ನ ಆನ್ ಮಾಡ್ಕೊಂಡಿರಿ. ಈ ವಾರ ಏನಿದೆ ಅದ್ರ ಬಗ್ಗೆ ನಿಮಗೆ ಪೂರ್ತಿ ತಿಳಿಸ್ಕೊಡ್ತೀನಿ, ತಲೆ ಕೆಡ್ಸ್ಕೊಬಿಡಿ ವೀಕ್ಷಕರೇ. ಸೊ ನೆಕ್ಸ್ಟ್ ವಿಷಯಕ್ಕೆ ಬಂದರೆ ಏನಪ್ಪ ಅಂದರೆ ಅದು ಪ್ರೋಮೋ ಬಗ್ಗೆ. ಸೊ ಏನಪ್ಪ ಹೇಳ್ತಾರೆ ಕಿಚ್ಚ ಸುದೀಪ್ ಅವರು ಅಂದರೆ, ಈ ಮನೆ ಎರಡು ಭಾಗವಾಗಿತ್ತು, 2 versus 6 ಅಂತ ಹೇಳ್ತಾರೆ. ಅದಕ್ಕಾಗಿ ಲೈಕ್ ಅಶ್ವಿನಿ ಹಾಗೂ ಧ್ರುವಂತ್ ಅವರು ತುಂಬಾ ಖುಷಿ ಪಡ್ತಾರೆ ಅಂತ ಹೇಳ್ಬೋದು. ಅದಕ್ಕಾಗಿ ಗಿಲ್ಲಿ ಅವರು ಹೇಳ್ತಾರೆ, ಇವ್ರು ಕಂಡ್ರೆ ಈ ಮನೇಲಿ ಯಾರಿಗೂ ಆಗ್ತಾ ಇಲ್ಲ ಕಿಚ್ಚ ಸರ್ ಅಂತ ಹೇಳ್ತಾರೆ. ಅಶ್ವಿನಿ ಅವರು ಹೇಳ್ತಾರೆ, ನನಗೆ ಎಷ್ಟು ಕೆಳಗಡೆ ತುಂಡಿ ಮಾತಾಡ್ತಾ ಇದ್ರು ಅವಾಗ ನಂಗೆ ಇನ್ನೂ ಬ್ಯಾಕಪ್ ಸಿಗ್ತಾ ಇತ್ತು, ಅಂದ್ರೆ ನಂಗೆ ಇನ್ನೂ ಸ್ಟ್ರಾಂಗ್ ಮೈಂಡ್ ಸೆಟ್ ಇತ್ತು, ಸ್ಟ್ರಾಂಗ್ ಸಿಗ್ತಾ ಇತ್ತು, ಅಂದ್ರೆ ಲೈಕ್ ಸಪೋರ್ಟ್ ಸಿಗ್ತಾ ಇತ್ತು. ಅವರು ಏನು ಬೈತಾ ಇದ್ರು, ನನಗೆ ಕೆಳಗಿಟ್ಟು ಮಾತಾಡ್ತಾ ಇದ್ರು, ಅದೆಲ್ಲ ನನಗೆ ಒಂಥರ ಸಪೋರ್ಟ್ ಸಿಗ್ತಾ ಇತ್ತು ನನಗೆ. ಧ್ರುವಂತ್ ಅವರು ಹೇಳ್ತಾರೆ, ನನ್ನ ಆಟ ನಾನು ಆಡ್ತಾ ಇದ್ದೀನಿ, ನಾನು ಏನು ಕೊಡಬೇಕು ಕೊಡ್ತಾ ಇದ್ದೀನಿ, ಹಾಗೂ ನಾನು ಏನು ತಗೋಬೇಕು ತಗೋತಾ ಇದ್ದೀನಿ ಅಂತ ಹೇಳ್ತಾರೆ ವೀಕ್ಷಕರೇ. ಅದು ಧ್ರುವಂತರು ಕಿಚ್ಚ ಸುದೀಪ್ ಅವ್ರಿಗೆ. ಅದಕ್ಕಾಗಿ ವೀಕ್ಷಕರೇ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ, ಈ ವಾರ ನಾನು ಎಪಿಸೋಡ್ನ ಕುತ್ಕೊಂಡು ನೋಡಿದಾಗ ನನಗೆ ಕಾಣಿಸಿದ ಒಂದೇ ಒಬ್ಬ ವ್ಯಕ್ತಿಯ ಹಠ ಛಲ ಎಲ್ಲ ನಮಗೆ ಕಾಣಿಸ್ತು ಈ ವಾರ. ಇನ್ನೊಂದು ಸಹ ಹೇಳ್ತಾರೆ, ಯಾರ ಹತ್ರ ನಾವು ಚೀತು ಅಂತ ಅನ್ಸ್ಕೊಂಡಿರ್ತಾರೋ ಅವ್ರ ಹತ್ರ ಇವರು ಗ್ರೇಟ್ ಅಂತ ಅನ್ಸ್ಕೊಳ್ಳೋದು ಏನಿದೆ ಅದು ಒಂದು ಗೆಲುವು ಅಂತ ಹೇಳ್ತಾರೆ ವೀಕ್ಷಕರೇ. ಅದು ಗೆಲುವಿನ ಪ್ರಾರಂಭ ಅಂತ ಹೇಳ್ತಾರೆ ವೀಕ್ಷಕರೇ. ನಿಮ್ಮ ಪ್ರಕಾರ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ, ಪಕ್ಕ ನೀವು ಕಮೆಂಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಅದಾದ ನಂತರ ಇನ್ನೊಂದು ಸಹ ಹೇಳ್ತಾರೆ, ಲೈಕ್ ಈ ವಾರದ ಕಿಚ್ಚನ ಚಪ್ಪಾಳೆ ಧ್ರುವಂತ್ ಹಾಗೂ ಅಶ್ವಿನಿ ಅವ್ರಿಗೆ ಸಿಗ್ತಾ ಇದೆ ಅಂತ ಹೇಳ್ತಾರೆ. ಅದಾದ ನಂತರ ಲೈಕ್ ಸ್ಟೋರ್ ರೂಮಿಂದ ಗಿಲ್ಲಿ ಅವ್ರ ಕೈಲಿ ಫೋಟೋನ ತರಿಸ್ತಾರೆ, ಅದು ಅಶ್ವಿನಿ ಅವರ ಫೋಟೋ ತರಿಸ್ತಾರೆ, ಹಾಗೂ ರಕ್ಷಿತಾ ಕೈಯಿಂದ ಧ್ರುವಂತ್ ಅವರ ಫೋಟೋ ತರಿಸ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಇಲ್ಲಿ ಲೈಕ್ ಒಂಥರ ಹೇಳ್ತಾ ಇರ್ಬೋದು ಅವರು, ಲೈಕ್ ಅಶ್ವಿನಿ ಅವರು ವಿನ್ನರ್ ಆಗ್ಬೋದು ಅಂತ ವೀಕ್ಷಕರೇ. ಏನಕ್ಕಪ್ಪ ಅಂದರೆ ಅಶ್ವಿನಿ ಅವ್ರಿಗೆ ಜಾಸ್ತಿ ಸಪೋರ್ಟ್ ಸಿಗಬೇಕು ಅಂತ ಹೊರಗಡೆ ಎಲ್ಲ ಸುದ್ದಿ ಓಡಾಡ್ತಾ ಇದೆ. ಕಲರ್ಸ್ ಕನ್ನಡ ಅವರೇ ಲೈಕ್ ಅಶ್ವಿನಿ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಮಾಡ್ತಾ ಇದ್ದಾರೆ ಅಂತ ಏನೋ ಸ್ವಲ್ಪ ನ್ಯೂಸ್ ಬಂದಿದೆ. ಬಟ್ ಇನ್ನೂ ಕನ್ಫರ್ಮ್ ಆಗಿದೆ ಇದು ಅಂತಲೂ ಗೊತ್ತಾಗ್ತಿಲ್ಲ. ಸೊ ಗಿಲ್ಲಿ ಅವ್ರನ್ನ ಗೆಲ್ಲಿಸ್ಬಾರ್ದು ಅಂತ ಸ್ವಲ್ಪ ಏನೋ ಜನ ಓಡಾಡ್ತಾ ಇದ್ದಾರೆ. ಅಶ್ವಿನಿ ಅವರಿಗೆ ಜಾಸ್ತಿ ಸಪೋರ್ಟ್ ಮಾಡಿ, ವೋಟ್ ಮಾಡಿ ಅಂತ ತುಂಬ ಕಡೆ ಹೇಳ್ತಾ ಇದ್ದಾರೆ. ಈ ವರ್ಷ ಹೆಣ್ಣು ಮಕ್ಕಳನ್ನ ಗೆಲ್ಲಿಸ್ಬೇಕು ಅಂತ ಹೇಳ್ತಾರೆ ವೀಕ್ಷಕರೇ. ಸೊ ನಿಮ್ಮ ಪ್ರಕಾರ ಏನನ್ಸುತ್ತೆ? ನೀವು ಯಾರಿಗೆ ವೋಟ್ ಹಾಕಿದ್ರಿ? ಹೆಣ್ಮಕ್ಳು ಗೆಲ್ಬೇಕಾ ಗೆಲ್ಬಾರ್ದಾ, ಗಿಲ್ಲಿ ಗೆಲ್ಬೇಕಾ ಗೆಲ್ಬಾರ್ದಾ ಅನ್ನೋದನ್ನ ಕಮೆಂಟ್ ಮಾಡಿ. ನನ್ನ ಪ್ರಕಾರ ಗಿಲ್ಲಿ ಗೆಲ್ಲಬೇಕು ಅನ್ಸುತ್ತೆ ವೀಕ್ಷಕರೇ. ಅಶ್ವಿನಿ ಅವ್ರಿಗೆ ಬೇಕಾದಷ್ಟಿದೆ ವೀಕ್ಷಕರೇ. ನೀವು ನೋಡ್ದಂಗೆ ಅವರ ಆಸ್ತಿ, ಅವರ ಅಂತಸ್ತು ಎಲ್ಲ ಇದೆ. ನಾನಂದರೆ ಲೈಕ್ ಟ್ಯಾಲೆಂಟ್ ಮೇಲೆ ಕೊಡೋದಾದರೆ ಗಿಲ್ಲಿ ಅವರು ಬೆಸ್ಟ್ ಅಂತ ಅನ್ಕೋತೀನಿ. ಅವರು ಟಾಸ್ಕ್ ಒಂದು ಸ್ವಲ್ಪ ಏನೋ ಕಡಿಮೆ ಆಗಿರ್ಬೋದು, ಬಟ್ ಅವರಷ್ಟು ಕಾಮಿಡಿ ಮಾಡಿರೋದು ಮನೇನ ಅವ್ರು ಅವರಿಂದನೇ ಲೈಕ್ ಈ ಸೀಸನ್ ಎಲ್ಲ ತುಂಬ TRP ಬಂದಿರೋದು ಅಂತ ಹೇಳ್ಬೋದು. ಸೊ ನಿಮ್ಮ ಪ್ರಕಾರ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ ವೀಕ್ಷಕರೇ. ನಾನಂತೂ ಹೇಳಿದ್ದೀನಿ ನನ್ನ ಅನಿಸಿಕೆನ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಅಶ್ವಿನಿ ಅವ್ರ ಹತ್ರ ಇದೆ ಅಂದರೆ ಲೈಕ್ ತುಂಬ ಆಸ್ತಿ ಇದೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಪ್ರಕಾರ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ. ನಾನೇನು ಲೈಕ್ ಶ್ರೀಮಂತ ಬಡವ ಅಂತ ಏನು ಇದು ಮಾಡ್ತಾಯಿಲ್ಲ, ಬಟ್ ಏನೋ ಒಂದು ಸ್ವಲ್ಪ ಹೇಳೋದನ್ನ ಹೇಳಿದೆ ವೀಕ್ಷಕರೇ. ಸೊ ನಿಮ್ಮ ಪ್ರಕಾರ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ ವೀಕ್ಷಕರೇ. ನೆಕ್ಸ್ಟ್ ವಿಷಯಕ್ಕೆ ಬಂದರೆ, ಫಸ್ಟ್ ಸೇವ್ ಆಗೋದು ಯಾರಪ್ಪ ಅಂದರೆ ಅದು ಶನಿವಾರ ಎಪಿಸೋಡ್ನ ಫಸ್ಟ್ ಸೇವ್ ಆಗೋದು ಅಶ್ವಿನಿ ಅವರು ಅಂತ ಅಪ್ಡೇಟ್ ಬಂದಿದೆ. ಬಟ್ ಕನ್ಫರ್ಮ್ ಇಲ್ವಾ ಅಂತ ಗೊತ್ತಿಲ್ಲ. ಇವತ್ತಿನ ಎಪಿಸೋಡ್ ನೀವು ನೋಡಬೇಕು. ಅಶ್ವಿನಿ ಅಂತ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ನೀವು ಇಲ್ಲಿ ಗಂಟ ವಿಡಿಯೋನ ನೋಡಿದ್ದೀರಾ ಅಂದರೆ ನಿಮಗೆ ಪಕ್ಕಾ ಈ ವಿಡಿಯೋ ಇಷ್ಟ ಆಗಿರುತ್ತೆ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ ನಾನು ಕೊಡ್ತಾನೆ ಇರ್ತೀನಿ. ನೀವೆಲ್ಲ ವಿಡಿಯೋ ನೋಡ್ತೀರಾ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.